ಕೊನೆಗಾಲದಲ್ಲಿ ಹೆತ್ತವರನ್ನ ಸರಿಯಾಗಿ ನೋಡಿಕೊಳ್ಳದಿದ್ರೆ ಎಷ್ಟು ಮಕ್ಕಳಿದ್ದರೇನು ಫಲ ಹೇಳಿ? ಮಕ್ಕಳಿಲ್ಲದೆ ಇದ್ರೆ ಚೆನ್ನ ಅನ್ನೋ ಮಾತು ಈಗ ಹೆಚ್ಚು ಬದಲಾವಣೆಗೆ ಬರ್ತಿದೆ. ಯಾಕಂದ್ರೆ ನಾವೀಗ ತೋರಿಸೋ ಸ್ಟೋರಿ ಮಕ್ಕಳಿದ್ದರೆ ವೃದ್ಧರನ್ನ ಸಲಹುತ್ತಾರೆ ಎಂಬ ಮಾತು ಪೂರ್ಣ ಸತ್ಯವಲ್ಲ ಅನ್ನೋದಕ್ಕೆ ಸಾಕ್ಷಿಯಾಗಿದೆ.
ಹಲವು ಮಕ್ಕಳ ತಾಯಿ ಹಾದಿಯ ಮೇಲೆ ಬಿದ್ದಳು ಎಂಬ ಗಾದೆಯಂತೆ ತಾನು ಹೆತ್ತು ಬೆಳೆಸಿದ ಮೂರು ಮಕ್ಕಳಿದ್ದರೂ ಯಾರೂ ಆಶ್ರಯ ನೀಡದಿದ್ದಾಗ ಮಗನೊಬ್ಬ ಕರ್ಕಿ ದೈವ ಮಠದ ಬಳಿ ತಾಯಿಯನ್ನ ಒಂಟಿಯಾಗಿ ಬಿಟ್ಟು ಹೋದಾಗ ಆ ತಾಯಿ ಬೀದಿಯಲ್ಲಿ ಅನಾಥೆಯಂತೆ ಓಡಾಡುತ್ತಿದ್ದುದನ್ನು ಕಂಡು ಸಾಮಾಜಿಕ ಕಾರ್ಯಕರ್ತರೊಬ್ಬರು ಅವಳನ್ನ ಸಿದ್ದಾಪುರದ ಡಾಕ್ಟರ್ ನಾಗರಾಜ್ ನಾಯ್ಕ್ ಅವರ ಪುನೀತ್ ರಾಜ್ಕುಮಾರ್ ಅನಾಥಾಶ್ರಮಕ್ಕೆ ಸೇರಿಸಿದ್ದಾರೆ. ಅನಾಥೆ ಸುನೀತಾ ನಾಗೇಶ್ ಶೇಟ್ ಇವರನ್ನು yellapurಕ್ಕೆ ವಿವಾಹ ಮಾಡಿಕೊಡಲಾಗಿತ್ತು. ತಾಯಿಯ ಮನೆ ಕಾರವಾರ. ಹಲವು ವರ್ಷಗಳ ಹಿಂದೆ ಗಂಡ ನಿಧನರಾಗಿದ್ದಾರೆ. ಇವರು ಹೆತ್ತ ಒಂದು ಹೆಣ್ಣು, ಎರಡು ಗಂಡು ಮಕ್ಕಳು ಸಂಸಾರದೊಂದಿಗೆ ಬೇರೆ ಊರಿನಲ್ಲಿದ್ದಾರೆ. ಯಾರೂ ನನ್ನನ್ನ ಉಳಿಸಿಕೊಳ್ಳಲಿಲ್ಲ, ಒಬ್ಬ ನನ್ನನ್ನು ಬೀದಿಗೆ ಬಿಟ್ಟು ಹೋದ ಎಂದು ಆಕೆ ಹೇಳಿದ್ದಾಳೆ.
ಇವರು ಸುನೀತಾ ನಾಗೇಶ್ ಶೇಟ್ ಅಂತ, ಶಿವಮೊಗ್ಗ ಭದ್ರಾವತಿಯಿಂದ.
ಹಾಂ.
ಮಗ ತಂದಿ ಕರ್ಕಿ ದೈವಜ್ಞ ಮಠದಲ್ಲಿ ಬಿಟ್ಟಾಕಿದ್ರು.
ಹ್ಞೂ.
ತದನಂತರ ಇಲ್ಲಿ ಆಸ್ಪತ್ರೆ ಬಂದರು, ಇಲ್ಲಿ ಅಡ್ಮಿಟ್ ಆಗಿದ್ರು. ತಾ ನಾನು ಅವರ ನೋಡಿದೆ, ಅವ್ರ ಕ ಹೇಳ ಕೇಳಿದೆ, ಏನು ಎತ್ತ ಎಲ್ಲ ವಿಷಯ ಕೇಳಿದೆ. ಹೊಟ್ಟೆ ಹಸಿವಿನಿಂದ ಇದ್ದು ತಿಂಡಿ ಕೊಟ್ವಿ. ನಂತರ ಅವರು ಸಮಾಧಾನ ಆಗಿ ಮಾತಾಡಿದ್ರು.
ಹ್ಞೂ.
ತನ್ನ ಹೆಸರು ಸುನೀತಾ ನಾಗೇಶ್ ಶೇಟ್ ಅಂತ ಹೇಳಿದ್ರು. ತನ್ನ ಮಗ ತನ್ನನ್ನು ಬಿಟ್ಟಾಕಿದ್ದಾನೆ ಅಂತ ಹೇಳಿದ್ರು.
ಹ್ಞೂ.
ಕೊನೆಗೆ ನನಗೆ ಎಲ್ಲಿ ಬಿಡಬೇಕು ಏನಂತಾನೆ ಗೊತ್ತಾಗಿಲ್ಲ. ಕೊನೆಗೆ ನಮ್ಮ ಸಿದ್ದಾಪುರದ ಪುನೀತ್ ರಾಜ್ಕುಮಾರ್ ಆಶ್ರಮದವ್ರಿಗೆ ಕಾಲ್ ಮಾಡಿ ಹೇಳಿದಾಗ ತಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಕೊನೆ ಪೊಲೀಸ್ ಸ್ಟೇಷನಿಗೆ ಫೋನ್ ಮಾಡಿ ಇನ್ಫಾರ್ಮೇಷನ್ ಕೊಟ್ಟಿದ್ವಿ. ಸ್ಟೇಷನ್ನವರು ಅಡ್ಡಿಲ್ಲ ಅಂತ ಹೇಳಿದ್ರು, ಆಶ್ರಮಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಅಡ್ಡಿಲ್ಲ ಅಂದರು. ರಾಜೇಶ್ ಕಿಣಿ ಡಾಕ್ಟ್ರಿಗೂ ಹೇಳಿದ್ವಿ, ಅಡ್ಡಿಲ್ಲ ಮೇಡಮ್, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರು. ತಕ್ಷಣ ನಾನು ಮಗನಿಗೆ ಕಾಲ್ ಮಾಡಿದ್ವಿ. ಮಗ ಅಮ್ಮ ಈ ಆಸ್ಪತ್ರೆಯಲ್ಲಿ ಇದ್ದಾನೆ, ಮಗ ಬಿಟ್ಟೋಗಿದ್ರ ಅಥವಾ ಏನೋ ಕಳ್ಕೊಂಡಿದ್ದಾರ ಅಂತ ನಾವು ಕಾಲ್ ಮಾಡಿ ಕೇಳಿದಾಗ ಮಗ ಹೇಳಿದ್ರು, ಇಲ್ಲ ನಾನು ಇಪ್ಪತ್ತು ವರ್ಷ ಆಯಿತು ತಾಯಿನ ನೋಡಿಕೊಂಡು, ಅವರು ಎಲ್ಲಿ ಬೇಕಾದ್ರೆ ಹೋಗಿ ಸತ್ರು, ನಮ್ಗೆ ಏನು ಚಿಂತೆ ಇಲ್ಲ ಅಂತ ಹೇಳಿದ್ರು. ಅಂತ ಕ್ರೂರಿ ಮಗ ಮಾತಾಡಿದ ಕೂಡ ತುಂಬ ಬೇಜಾರಾಯಿತು ನಮಗೆ. ತಕ್ಷಣ ಆಶ್ರಮದವ್ರಿಗೆ ವಿಷಯ ತಿಳಿಸ್ಕೊಳ್ಳೆ ಅವರು ಓಡಿ ಬಂದಿದ್ದಾರೆ. ಅವರ ಆಶ್ರಮಕ್ಕೆ ಅವ್ರನ್ನ ಕಳಿಸ್ತಾ ಇದ್ದೀವಿ.
ಈ ಮಾತು ಕೇಳಿದ ನಾಗರಾಜ ನಾಯ್ಕ್ ತನ್ನ ಸಹಾಯಕರೊಂದಿಗೆ honnavaraಕ್ಕೆ ಬಂದು ಸಮಾಜ ಸೇವಕಿ ರೂಪಾ ನಾಯ್ಕರೊಂದಿಗೆ ಸುನೀತಾರನ್ನು ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ಕೊಡಿಸಿ ನಂತರ ಪೊಲೀಸ್ ಠಾಣೆಗೆ ಕರೆದೊಯ್ದು ಕಾನೂನಿನಂತೆ ದಾಖಲಿಸಿಕೊಂಡು ಸಿದ್ದಾಪುರದ ಆಶ್ರಮ ಸೇರಿಸಿದ್ದಾರೆ. ಇಂತಹ ಘಟನೆಗಳನ್ನು ಆಗಾಗ ಕಾಣುವ ಮಕ್ಕಳಿದ್ದರೆ ವೃದ್ಧರನ್ನು ಸಲಹುತ್ತಾರೆ ಎಂಬ ಮಾತು ಪೂರ್ಣ ಸತ್ಯವಲ್ಲ ಎಂಬುದು ಅರಿವಿಗೆ ಬರುತ್ತದೆ.
ನಾಗರಾಜ್ ನಾಯ್ಕ್ ಅವರ ಅನಾಥಾಶ್ರಮ ಜಿಲ್ಲೆಯಲ್ಲಿ ಹಲವಾರು ವರ್ಷಗಳಿಂದ ಅನಾಥರ, ರೋಗ ಪೀಡಿತರ, ಪರಿತ್ಯಕ್ತರ ಮತ್ತು ರೋಗದಿಂದ ಹುಳು ಹಿಡಿದ ಸ್ಥಿತಿಯಲ್ಲಿ ಬಿದ್ದವರನ್ನು ಎತ್ತಿಕೊಂಡು ಚಿಕಿತ್ಸೆ ನಡೆಸಿ ಅವರನ್ನ ಸಲಹುತ್ತಿದೆ. ಈ ಅಸಾಮಾನ್ಯ ಸೇವೆ ಭಗವಂತನ ಸೇವೆಗಿಂತ ಮಿಗಿಲು ಎಂದು ಸಾರ್ವಜನಿಕರು ಹೇಳುತ್ತಾರೆ. ಈ ಸಂಸ್ಥೆಗೆ ಇಂತಹ ಸೇವಾವಕಾಶ ನೀಡಬಯಸುವವರು ಮತ್ತು ಆರ್ಥಿಕವಾಗಿ ಜೀವನಾವಶ್ಯಕ ವಸ್ತುಗಳ ರೂಪದಲ್ಲಿ ಸಹಾಯ ನೀಡಬಯಸುವವರು ನೀಡಿದರೆ ಅನುಕೂಲ. ಸಹಾಯ ಮಾಡಲು nine four eight one three eight nine one eight seven ಸಂಪರ್ಕಿಸಬಹುದು. Sanjay Naik, Nudisiri news, Honnavara.